ಈ ಬಜೆಟ್ ಹಿತಾಸಕ್ತಿಯನ್ನ ಕಾಪಾಡೋದಕ್ಕಿಂತ ಈ ದೇಶವನ್ನ ಲೂಟಿ ಮಾಡಲಿಕ್ಕೆ.
ಜನ ವಿರೋಧಿ ಬಜೆಟ್ ವಿರೋಧಿಸಿ ಪ್ರತಿಭಟನೆ. ಕೇಂದ್ರ ಒಕ್ಕೂಟ ಸರ್ಕಾರದ 2025-26ರ ಬಜೆಟ್ ಮಂಡನೆ ಫೆಬ್ರವರಿ 1ರಂದು ಹಣಕಾಸು ಸಚಿವೆ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ನಡೆಸಿದ್ದು, ಅದನ್ನು ವಿರೋಧಿಸಿ ಅಸಂಘಟಿತ ಕಾರ್ಮಿಕರು ಹುಬ್ಬಳ್ಳಿಯ ಚೆನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ಈ ಬಜೆಟ್ ಮಂಡನೆ ದೇಶದ ಹಿತಾಸಕ್ತಿಯನ್ನು ಕಾಪಾಡುವುದರ ಬದಲು ಲೂಟಿ ಮಾಡಲು ಅವಕಾಶ ಮಾಡಿಕೊಡುವ ಕಾರ್ಪೊರೇಟ್ ಪರವಾದ ಬಜೆಟ್ ಮಂಡನೆಯಾಗಿದೆ. ಗ್ರಾಮೀಣ ಪ್ರದೇಶ ಮತ್ತು ನಗರ ಪ್ರದೇಶದ ಒಟ್ಟು 40 ಕೋಟಿ ಅಸಂಘಟಿತ ಕಾರ್ಮಿಕರಿಗೆ ಒಂದು ಸಮಗ್ರ ಸಾಮಾಜಿಕ ಭದ್ರತೆಯ ಕ್ರಮವನ್ನು ಈ ಬಜೆಟ್ನಲ್ಲಿ ಕೈಗೊಂಡಿಲ್ಲ ಎಂದು ಕಾರ್ಮಿಕರು ಪ್ರತಿಭಟನೆ ನಡೆಸಿದ್ದಾರೆ.
ಈ ಬಜೆಟ್ ಈ ದೇಶದ ಜನರ ಹಿತಾಸಕ್ತಿಯನ್ನ ಕಾಪಾಡೋದಕ್ಕಿಂತ ಈ ದೇಶವನ್ನ ಲೂಟಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಡುವಂತ ಕಾರ್ಪೊರೇಟ್ ಪರವಾದಂತ ಬಜೆಟ್ ಅನ್ನು ಅವರು ಮಂಡನೆ ಮಾಡಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ, ನಗರ ಪ್ರದೇಶದಲ್ಲಿ ಉದ್ಯೋಗ ಸೃಷ್ಟಿ ಮಾಡುವಲ್ಲಿ ಇವತ್ತು 40 ಕೋಟಿಯಷ್ಟಿರುವಂತಹ ಅಸಂಘಟಿತ ಕಾರ್ಮಿಕರಿಗೆ ಯಾವುದೇ ಒಂದು ಸಮಗ್ರವಾದಂಥ ಸಾಮಾಜಿಕ ಭದ್ರತೆಯನ್ನ ಒದಗಿಸಲಾರದಂತ ಮತ್ತು ರೈತರು ಬೆಳೆದಂತ ಬೆಳೆಗಳಿಗೆ ಒಂದು ಶಾಸನಬದ್ಧವಾದಂಥ ಬೆಂಬಲ ಬೆಲೆಯನ್ನು ತರುವಂತ ಶಾಸನ ಮಾಡುವಂತ ರೀತಿಯಲ್ಲಿ ಯಾವುದೇ ರೀತಿಯಾದಂಥ ಕ್ರಮವನ್ನ ಬಜೆಟ್ನಲ್ಲಿ ಕೈಗೊಂಡಿಲ್ಲ. ಒಟ್ಟಾರೆ ಈ ಬಜೆಟ್ ಈ ದೇಶದ ಶ್ರೀಮಂತರನ್ನ, ಕಾರ್ಪೊರೇಟರ್ನ ಶ್ರೀಮಂತರ ಮಾಡುವಂತ, ಬಡವರು ಬಡವರು ಹಾಗೆ ಉಳಿಯುವಂತ ರೀತಿಯಾದಂಥ ಒಂದು ಬಜೆಟ್ ಅನ್ನ ಮನ್ನಣೆ ಮಾಡಿದ್ದಾರೆ.
ಒಟ್ಟಾರೆಯಾಗಿ ಕಾರ್ಪೊರೇಟರ್ನ ಶ್ರೀಮಂತರನ್ನಾಗಿಸುವ ಮತ್ತು ಬಡವರನ್ನು ಬಡವರನ್ನಾಗೇ ಉಳಿಸುವಂತಹ ಬಜೆಟ್ ಇದಾಗಿದ್ದು, ಜನಪರವಾದ ನೀತಿಗಳನ್ನು ಈ ಬಜೆಟ್ನಲ್ಲಿ ತರಬೇಕು ಎಂದು ಆಗ್ರಹ ನಡೆಸಿದ್ದಾರೆ.
ಕ್ಯಾಮ್ರಾ ಪರ್ಸನ್ ಅಸ್ಲಂ ಜೊತೆ ಅಜಯ್, Universal News, Hubballi.